ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಾಗೆ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಿನ್ನೆ ಯಾರೆಲ್ಲ KPSCಯ ಆ್ಯಂಡ್ KAS ಮರುಪರೀಕ್ಷೆಯ ಹೋರಾಟಕ್ಕೆ ಬೆಂಗಳೂರಿಗೆ ಬಂದಿದ್ರಿ ಆ್ಯಂಡ್ ಎಲ್ಲ ಸಪೋರ್ಟ್ ಮಾಡಿದ್ರಿ, ಕಡೆಗೂ ಕೂಡ ನಿಮ್ಮ ಹೋರಾಟ ಯಶಸ್ವಿ ಆಯಿತು, ಮರಳಿ ನಿಮ್ಮ ನಿಮ್ಮ ಊರುಗಳಿಗೆ ತೆರಳಿರ್ತೀರ. ಸೊ ಈಗ ಮಾನ್ಯ ಮುಖ್ಯಮಂತ್ರಿಗಳೇ ಹೇಳಿರೋ ಪ್ರಕಾರ 2 ತಿಂಗಳ ಒಳಗಾಗಿ ಪರೀಕ್ಷೆಯನ್ನು ಮಾಡಿ ಅಂತ KPSCಗೆ ಸೂಚನೆ ಕೊಟ್ಟಿದ್ದಾರೆ. ಸೊ ಇನ್ನು 2 ಮಂತ್ಸ್ ನಿಮಗೆ ಟೈಮ್ ಸಿಗುತ್ತೆ, ಮತ್ತು ನಿಮ್ಮ ಪ್ರಿಪ್ರೇಷನನ್ನು ಶುರು ಮಾಡಿರ್ತೀರ. ಸೊ ಚೆನ್ನಾಗಿ ಪ್ರಿಪ್ರೇಷನ್ ಮಾಡ್ಕೊಳ್ಳಿ. ಇನ್ನೊಂದು, ದಯವಿಟ್ಟು ಕ್ಷಮೆಯಲ್ಲಿ ಯಾರೆಲ್ಲ ಒಳ್ಳೆ ಸ್ಕೋರ್ ಮಾಡ್ಕೊಂಡಿದ್ರಿ ಅಂಥವ್ರದ್ದು ಕೂಡ ಕೆಲವ್ರದ್ದು ನನ್ನ ಗಮನಕ್ಕೆ ಬಂದಿದೆ. ಸೊ ಅಂಥ ಟಫ್ ಇರೋ ಪೇಪರು ಆ ರೀತಿ ಇರೋವಂಥದ್ರಲ್ಲೇ ನೀವು ಒಳ್ಳೆ ಸ್ಕೋರ್ ಮಾಡಿದಿರ ಅಂದರೆ ಈ ಬಾರಿ ಇನ್ನಷ್ಟು ಉತ್ತಮ ಸ್ಕೋರ್ ಮಾಡ್ತೀರಾ, ಯಶಸ್ಸು ನಿಮಗೆ ಸಿಕ್ಕೇ ಸಿಗುತ್ತೆ. ಬಟ್ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಬೇಡಿ. ನಿಮ್ಮ ಒಂದು 4 ಜನರ ಸ್ಯಾಕ್ರಿಫೈಸಿಂದ ಇಲ್ಲಿ ಉಳಿದಿರೋ 40 ಜನರಿಗೆ ಸಹಾಯ ಆಗುತ್ತೆ. ಮೀನ್ಸ್ ನಾನು ಹೇಳ್ತಾ ಇರೋದು ಏನು ಅಂತಂದರೆ, ನೀವೀಗ ಮಾಡಿರೋ ತ್ಯಾಗದಿಂದ ಬಹುಪಾಲು ಜನರಿಗೆ ಉಪಯೋಗ ಆಗಿದೆ. ಆ ಕಾರಣಕ್ಕೆ ನೀವೊಂದು ಒಳ್ಳೆಯ ಹಿತಾಸಕ್ತಿಗೋಸ್ಕರ ಸ್ಯಾಕ್ರಿಫೈಸ್ ಮಾಡಿದ್ದೀರಾ ಅಂತ ಅಂದ್ಕೊಳ್ಳಿ ಅಷ್ಟೇ, ಬೇರೆ ಏನೂ ಇಲ್ಲ. ಆ್ಯಂಡ್ KPSCಲಿ ಏನೇನಾಯಿತು ನಿನ್ನೆ ಆ್ಯಂಡ್ ಇವತ್ತು ಕೂಡ ಒಂದು ಮೀಟಿಂಗ್ ಇತ್ತು ಅನ್ನೋ ಒಂದು ಮಾಹಿತಿ ಇತ್ತು. ಸೊ ಅದರ ಇನ್ಸೈಡ್ ರಿಪೋರ್ಟ್ ಏನು, ಏನೆಲ್ಲ ಬದಲಾವಣೆಗಳ ಬಗ್ಗೆ ನಿರೀಕ್ಷೆ ಮಾಡಬಹುದು ಆ್ಯಂಡ್ ಎಕ್ಸ್ಪೆಕ್ಟೆಡ್ ಎಕ್ಸಾಮ್ ಡೇಟು ಅಥವಾ ಮಂತ್ ಯಾವಾಗ, ಈ ಎಲ್ಲ ವಿಚಾರಗಳ ಬಗ್ಗೆ ಕ್ವಶನ್ ಕೇಳ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ಹೇಳ್ತೀನಿ. ಮೊದಲನೇದಾಗಿ ನಿನ್ನೆ ಏನೆಲ್ಲ ಹೋರಾಟ ನಡೀತು ಫ್ರೀಡಮ್ ಪಾರ್ಕಲ್ಲಿ, ಅದಾದಮೇಲೆ KPSCಯ ಚೇರ್ಮನ್ ಆ್ಯಂಡ್ ಸೆಕ್ರೆಟರಿ ಜೊತೆ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಸಭೆಯನ್ನು ಕರೆದು ಆ ಸಭೆಯಲ್ಲಿ ಚೆನ್ನಾಗಿ ಅವರಿಗೆ ಮಂಗಳಾರತಿ ಮಾಡಿ ಕಳಿಸಿದ್ರಂತೆ. ಅದಾದ ಮೇಲೆ ಮತ್ತೆ KPSCಯಲ್ಲಿ ಒಂದು ಚರ್ಚೆ ನಡೀತು. ಆ ಚರ್ಚೆಯಲ್ಲಿ ಯಾರ ಮೇಲೆ ಈಗ ನಾವು ತಪ್ಪು ಹೊರಿಸ್ಬೇಕು ಅಂತ ನೋಡಿದಾಗ ಸಿಕ್ಕವರು ನಮ್ಮ ಅಜ್ಞಾನೇಂದ್ರ ಕುಮಾರ್ ಅವರು. ಅಜ್ಞಾನೇಂದ್ರ ಕುಮಾರ್ ಅವರು ಮಾಡಿರೋ ಒಂದು ಎಡವಟ್ಟೆ ಇವತ್ತಿಡೀ KPSC ಮಾನವನ್ನು ಹರಾಜಾಕಿದ್ದು. ಸೊ ಅವರೇ ಈಗ ನೇರವಾಗಿ ಪರೀಕ್ಷಾ ನಿಯಂತ್ರಕರಾಗಿರೋದ್ರಿಂದ ಅವರೇ ಈ ಹೊಣೆಯನ್ನು ಹೊತ್ಕೊಳ್ಬೇಕು ಅನ್ನೋದು KPSC ಸದಸ್ಯರೊಬ್ಬರ ವಾದ ಆಯ್ತಂತೆ. ಸೊ ಯಾಕಂತಂದರೆ ಜನವರಿಯಲ್ಲಿ ಅವರು ಪರೀಕ್ಷಾ ನಿಯಂತ್ರಕರಾಗಿ KPSCಗೆ ಸೆಲೆಕ್ಟ್ ಆಗಿದ್ದು, ಸೊ ಅದಾದಮೇಲೆ ಅವರ ಜವಾಬ್ದಾರಿ ಕಂಪ್ಲೀಟಾಗಿ ಪ್ರಶ್ನೆ ಪತ್ರಿಕೆ ಗೌಪ್ಯತೆಯನ್ನು ಕಾಪಾಡೋದು ಎಲ್ಲ ಕೂಡ ಅವ್ರ ಮೇಲಿತ್ತು. ಬಟ್ ಅವರು ಅದನ್ನ ಯಾವುದನ್ನು ಮಾಡದೆ ತುಂಬ ಅಜ್ಞಾನವಾಗಿ ಬಿಹೇವ್ ಮಾಡಿ ಇವಾಗ ಸರಿಯಾಗಿ ಮುಖಕ್ಕೆ ಮಂಗಳಾರತಿ ಮಾಡಿಸ್ಕೊಂಡಿದ್ದಾರೆ ಎಲ್ಲ ವಿದ್ಯಾರ್ಥಿಗಳ ಕೈಯಿಂದ. ಆ್ಯಂಡ್ ಡಿಆಕ್ಟಿವೇಟ್ ಕೂಡ ಮಾಡ್ಕೊಂಡಿದ್ರು ಎಕ್ಸ್ ಖಾತೆ. ಸೊ ಅದು ಹಂಗೆ ಇದೆ. ಆ್ಯಂಡ್ ಈಗ ಇವತ್ತು ಒಂದು ಸಭೆ ಇತ್ತು ಅನ್ನೋ ಒಂದು ಮಾಹಿತಿ ಇತ್ತು, ಬಟ್ ಸಭೆಯ ಬಗ್ಗೆ ಯಾವುದೇ ಅಪ್ಡೇಟ್ಸ್ ಬಂದಿಲ್ಲ. ಬಟ್ ಅಲ್ಲಲ್ಲಿ ಹರಿದಾಡಿರುವಂಥ ಒಂದು ಸುದ್ದಿ ಏನಂದರೆ, ಲತಾ ಕುಮಾರಿ ಮೇಡಮ್ ಅವರು ಮತ್ತೆ KPSCಗೆ ಸೆಕ್ರೆಟರಿ ಆಗಿ ಬರ್ತಾರೆ ಅಂತ. ಸೊ ಅದೇನಾದರೂ ನಿಜ ಆಯಿತು ಅಂತಂದರೆ ಆಸ್ಪಿರೆಂಟ್ಸ್ಗಳಿಗೆ ಅದಕ್ಕಿಂತ ದೊಡ್ಡ ಖುಷಿ ಸುದ್ದಿ ಇನ್ಯಾವುದಿಲ್ಲ. ಕಾರಣ Vikas sir and Lata Kumari madam ಈ ಇಬ್ಬರು KPSC ಮಾಡಿದಂಥ ಸುಧಾರಣೆಗಳು, ಅವರಿಬ್ಬರಿಗಿದ್ದಂಥ ಒಂದಿಷ್ಟು ಹಿತಾಸಕ್ತಿ ಏನಿತ್ತಲ್ಲ ವಿದ್ಯಾರ್ಥಿಗಳ ಪರವಾಗಿ ಒಳ್ಳೆಯ ಮನೋಭಾವನೆ, ಸೊ ಅದು ಖಂಡಿತವಾಗಿಯೂ ಮತ್ತಷ್ಟು ಹೆಲ್ಪ್ ಆಗುತ್ತೆ ಎಲ್ಲ ವಿದ್ಯಾರ್ಥಿಗಳಿಗೆ. ಅವ್ರು ಬಂದರೆ ಎಲ್ಲ ಫಲಿತಾಂಶಗಳು ವೇಗವಾಗಿ ಪ್ರಕಟ ಆಗುತ್ತೆ, ಅಭ್ಯರ್ಥಿಗಳೆಲ್ಲರೂ ಕೂಡ ಚೆನ್ನಾಗಿ ಪ್ರಿಪ್ರೇಷನ್ ಮಾಡೋದಕ್ಕೆ ಅವಕಾಶ ಸಿಗುತ್ತೆ.
ಆ್ಯಂಡ್ ನೋಡೋಣ ಅದು ಎಷ್ಟರ ಮಟ್ಟಿಗೆ ಸತ್ಯ ಅನ್ನೋದು ಇನ್ನೂ ಕೂಡ ಮಾಹಿತಿ ಇಲ್ಲ ಖಚಿತವಾಗಿ. ಬಟ್ ಅದರ ಜೊತೆ ಇನ್ನೊಂದು ಇಂಪಾರ್ಟೆಂಟು, ತುಂಬ ಜನ ಕೇಳ್ತಾ ಇದ್ದಿದ್ದು expected month. May be KPSC ಅವರು ಹೇಳಿರುವಂತೆ ಈ 3 ತಿಂಗಳು ಯಾವುದೇ ರಜಾ ದಿನಗಳು ನಮಗಿಲ್ಲ ಅಂತ ಹೇಳಿದರು ಈ ಹಿಂದೆ. ಬಟ್ ನವಂಬರಲ್ಲಿ ಇದೆ. ಬಟ್ ನವಂಬರಲ್ಲಿ ಪರೀಕ್ಷೆ ಮಾಡ್ಬೋದು. ಎಕ್ಸ್ಪೆಕ್ಟೆಡ್ ಮಂತು ನವಂಬರ್ ಅಂತ ನಾವು ಗೆಸ್ ಮಾಡ್ಬೋದು. ನವಂಬರ್ಗಿಂತ ಹೆಚ್ಚೆ ಮುಂದೆ ಹೋಗೋದಕ್ಕೆ ಸಾಧ್ಯವಿಲ್ಲ. ಬಟ್ ನೋಡೋಣ, ನವಂಬರಲ್ಲೇ ಪರೀಕ್ಷೆ ಆಗುತ್ತೆ. ಇನ್ನು ಸದ್ಯದಲ್ಲೇ KPSC ಒಂದು ಪ್ರೆಸ್ ನೋಟ್ ಬರುತ್ತೆ. ಆ ಪ್ರೆಸ್ ನೋಟ್ ಬಂದ ಮೇಲೆ ಕನ್ಫರ್ಮ್ ಆಗುತ್ತೆ. ಸೊ ಅದರ ಜೊತೆ ಯಾರೆಲ್ಲ ಪ್ರಿಪ್ರೇಷನ್ ಮಾಡ್ತಾಯಿದ್ರೆ ಇನ್ನಷ್ಟು ತುಂಬ ಪರಿಶ್ರಮವನ್ನು ಹಾಕಿ ಪ್ರಿಪ್ರೇಷನ್ ಮಾಡಿ, ಈ ಬಾರಿ ನಿಮಗೆ ಪ್ರಾಮಾಣಿಕ ಪ್ರಯತ್ನಕ್ಕೆ ಜಯ ಸಿಗುತ್ತೆ. ಸೊ ಇನ್ನು ಉಳಿದಂಥ ಮುಖ್ಯ ಪರೀಕ್ಷೆ ಬಗ್ಗೆ ಕೂಡ ಒಂದಿಷ್ಟು ಪ್ರಶ್ನೆಗಳು ಎದ್ದಿದ್ವು. ಅವರು ದಿನಾಂಕವನ್ನು ನಿಗದಿ ಮಾಡಲಿ ಅದು ಇದು ಅಂತ. ಸೊ ನೋಡೋಣ, ಇದೆಲ್ಲ ಕಂಪ್ಲೀಟ್ ಆದಮೇಲೆ KPSCಲಿ ಈಗ ಸೆಕ್ರೆಟರಿ ಅವರು ವರ್ಗಾವಣೆ ಆಗಬೇಕು ಒಂದು, ಆ್ಯಂಡ್ ಉಳಿದಿರೋ ಫಲಿತಾಂಶಗಳು ಬೇಗ ಬರಬೇಕು, ಹಾಗೆ ಹೊಸ ಸೆಕ್ರೆಟರಿ ಕಾಯಂ ಕಾರ್ಯದರ್ಶಿ ನೇಮಕ ಆಗಬೇಕು. ಆ್ಯಂಡ್ ಈ ಪ್ರಶ್ನೆ ಪತ್ರಿಕೆಯನ್ನು ನೆಕ್ಸ್ಟು ತುಂಬ ಎಚ್ಚರಿಕೆಯಿಂದ KPSC ready ಮಾಡುತ್ತೆ ಅನ್ನೋ ಭರವಸೆ ಇದೆ. ನೋಡೋಣ, ಇದೆಲ್ಲ ಸದ್ಯಕ್ಕೆ ಇವತ್ತಿನ ಇಷ್ಟು ಮಾಹಿತಿ. ಇನ್ನು ಹೆಚ್ಚಿನ ಅಪ್ಡೇಟ್ಸ್ ಏನಾದರೂ ಬೇಕಿದ್ದರೆ ತಿಳಿಸ್ತೀನಿ ಅಂತ ಹೇಳ್ತಾ, ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.